ಸೊ ಫೈನಲಿ ಹೀರೆಕಾಯಿ ಪಲ್ಯ ರೆಡಿಯಾಗಿದೆ. ನೋಡ್ತಾ ಇದ್ದಾರಲ್ಲ ಈ ರೀತಿ. ನಾನೊಂದರೆ ತಗೋತೀನಿ, ಅವರೊಂದರೆ ತಗೊಂಡು ಬರ್ತೀವಿ. ಜವಳ ಕುಯ್ತವ್ರೆ. ತಳೆ ಇಳಿಸ್ಬಿಟ್ಟಿದ್ದೀನಂತೆ.
ಬಿಸಿಲು.
Hello friends, good morning. Welcome back to All in One kannadathi Sudha vlogs. ನಿನ್ನೆ ವ್ಲಾಗ್ ಕಂಟಿನ್ಯೂ ಆಗ್ತಾಯಿದೆ. ನಿನ್ನೆ ನಾನು ತೋರಿಸ್ದ ಹಾಗೆ ಬ್ರೇಕ್ಫಾಸ್ಟಿಗೆ ನಾನು ಹೀರೆಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡಿದೆ. ತುಂಬ ಸಿಂಪಲ್ಲಾಗಿತ್ತು ಹೀರೆಕಾಯಿ ಪಲ್ಯ, ಬಟ್ ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಮಧ್ಯಾಹ್ನಕ್ಕೆ ಉಪ್ಸಾರು ಮಾಡಿದ್ದೆ. ನನ್ನ ಮಗನಿಗೆ ಕುಡಿಯೋದಕ್ಕೆ ಬನಾನಾ ಮಿಲ್ಕ್ ಶೇಕ್ ಮಾಡಿಕೊಟ್ಟಿದ್ದೆ. ಅವನು ಅದನ್ನು ಕುಡಿತಾ ಇದ್ದ. ಚೆನ್ನಾಗಿರತ್ತಿದೆಲ್ಲ ಸಮ್ಮರ್ ಟೈಮಲ್ಲಿ, ಮಧ್ಯಾಹ್ನ ಟೈಮಲ್ಲಿ ಅದು ಹಾಲಿದ್ದಾಗ ಹಾಲು ಹಾಕ್ಬಿಟ್ಟು ಸ್ವಲ್ಪ ಕಲ್ಸಕ್ಕರೆಯಲ್ಲಿ ಹಾಕ್ಬಿಟ್ಟು ಮಾಡಿಕೊಟ್ರೆ ದೇಹಕ್ಕೂ ಕೂಡ ತಂಪು ಮತ್ತು ಮಕ್ಕಳು ಕುಡಿಯೋದಕ್ಕೆ ತುಂಬ ಇಷ್ಟಪಡ್ತಾರೆ ಅದನ್ನು. ಆ್ಯಂಡ್ ಹೀರೆಕಾಯಿ ಇತ್ತಲ್ವ ಮನೆಯಲ್ಲಿ, ಇನ್ನೂ ಸ್ವಲ್ಪ ಹೀರೆಕಾಯಿ ಇತ್ತು, ಹಂಗಾಗಿ ಹೀರೆಕಾಯಿ ಬೇಳೆ ಎರಡನ್ನೂ ಕೂಡ ಹಾಕ್ಬಿಟ್ಟು ಮಧ್ಯಾಹ್ನಕ್ಕೆ ಉಪ್ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೆ. ಎರಡನ್ನೂ ಕೂಡ ಹಾಕಿ ಕುಕ್ಕರಲ್ಲಿ ಕೂಗ್ಸಿದೆ. ಈ ಥರ ಕುಕ್ಕರಲ್ಲಿ ಕೂಗ್ಸೋದಕ್ಕಿಂತ ಓಪನ್ ಪಾತ್ರೆಲಿ ಮಾಡಿದ್ರೇ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಬಟ್ ನಮ್ಮ ಕೆಲಸಗಳು ಅರ್ಜೆಂಟ್ಗಳು ಇವುಗಳಿಂದಾಗಿ ಕುಕ್ಕರಲ್ಲೇ ಕೂಗಿಸ್ಬಿಟ್ಟಿದ್ದೆ. ಆ್ಯಂಡ್ ಇನ್ನೊಂದು ಕಡೆ ಓಪನ್ ಪಾತ್ರೆಯಲ್ಲಿ ರೈಸ್ ಮಾಡಿದ್ದೆ. ಖಾರಕ್ಕೆ ಇವಾಗ ಮೆಣಸು, ಬೆಳ್ಳುಳ್ಳಿ, ಜೀರಿಗೆ, ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಫಸ್ಟು ರುಬ್ಕೊಂಬಿಟ್ಟು ಆಮೇಲೆ ಸೊಪ್ಪು ಕಳೆಯಿಂದ ಅದನ್ನು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು.
ಕಾಳೇನು ಹಾಕೊಳ್ಳೋದಿಲ್ಲ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ಹಾಕೊಂಡು ರುಬ್ತಾರೆ. ಅದು ಲೈಕ್ ಗೊಡ್ಗಾರ ಥರ ಆಗುತ್ತೆ. ನಮ್ಮನೆ ಆ ಥರ ತಿನ್ನಲ್ಲ. ಹಾಗಾಗಿ ನಾನು ಬೇಯಿಸಿರೋಂಥ ಸೊಪ್ಪು ಕಾಳು ಹಾಕ್ಕೊಂಡೆ ಗ್ರೈಂಡ್ ಮಾಡ್ತೀನಿ. ಇವಾಗ ಅದನ್ನು ರುಬ್ಕೊಂಬರೋಣ. ನೀನೇ ಆಚೆ ಇಟ್ಕೊಂಡು. ಒಂದೂವರೆ ಹಾಕ್ಬಿಟ್ಟು ಬಂದೆ. ಗಾಡಿಯಲ್ಲಿ ನಿಂತೈತೆ, ನೋಡ್ತಾ ಇದ್ರಲ್ಲ, ತೆಂಗಿನ ಮರದ ಹತ್ರ ಇದೆ ಅಲ್ಲಿ. ಬಟ್ ಸ್ವಲ್ಪ ತೆಂಗಿನ ಮರ ಮರೆ. ಒಂದೂವರೆ ಹಾಕ್ಬಿಟ್ಟು ಬಂದೆ. ಇವಾಗ ಇನ್ನೊಂದುವರೆ ಜವಳ ಪ್ಲಸ್ ಅವರೇ ಗಿಡ ಏನೋ ಕುಯ್ದಿಕ್ತೀನಿ ಅಂತ ಹೇಳಿದರು. ತಂದಿಕ್ತೀನಿ ಕಣವ, ನೀನು ತೊಗೊಂಡೋಗು ಅಂತ ಅಂದಿದ್ರು. ಬಟ್ ಇನ್ನೂ ಏನೂ ತಂದಿಲ್ಲ ಅವರು. ಬರ್ತಾ ಇರೋದು ಕಾಣಿಸ್ತಾ ಇಲ್ಲ. ಮೇ ಬಿ ಇನ್ನೂ ಕುಯ್ತಾನೆ ಅವ್ರೆ ಅನಿಸುತ್ತೆ. ನಾನೊಂದರೆ ತಗೋತೀನಿ, ಅವರೊಂದರೆ ತಗೊಂಡು ಬರ್ತೀವಿ. ಪೂಜೆನೂ ಆಯಿತು. ಗುಂಡು ಬರಲಿಲ್ಲ ಈ ರೌಂಡಿಗೆ. ಅವ್ನ ಫ್ರೆಂಡ್ಸ್ ಏನೋ ಇದ್ರಂತೆ, ಫ್ರೆಂಡ್ಸ್ ಜೊತೆಲಿ ಆಟ ಆಡಿಕೊಂಡು ಅವ್ನು ಹಂಗೆ ಹೋದ. ನಾನು ಈ ಕಡೆ ಹಿಂಗೇ ಬಂದೆ.
ಇಲ್ಲೆಲ್ಲ ಕಾಕಡ ಗಿಡ ಇದೆ. ಇದರಲ್ಲಿ ಹೂ ಬಂದಾಗ ಕಾಕಡ ಗಿಡದಲ್ಲಿ ಒಂದು 3 ದಿನಕ್ಕೆ ಒಂದೊಂದು ಸರಿ ಬಿಡಿಸ್ತಾರೆ ಅಷ್ಟೇ. ಮಳೆ ಹೂ ಇದ್ದರೆ ಅದು ಬರಲ್ಲ. ಇದು ನಮ್ಮ ಮಾವವ್ರನ್ನ ಮಣ್ಣು ಮಾಡಿರೋ ಜಾಗ ಇದು, ನೋಡ್ತಾ ಇದ್ರಲ್ಲ. ಆ್ಯಂಡ್ ಮತ್ತೆ ನೋಡ್ತಾವ್ರೆ ಬರ್ತಾವಳ ಹೆಂಗೆ ಸುಧಾ ಅಂದ್ಬಿಟ್ಟು. ನಾನು ಹೋಗ್ತಾ ಇದ್ದೀನಿ ಇವಾಗ. ಜೋ ಹಾಂ ಹಾಂ ಸರಿ ಸರಿ ಇಟ್ಟಿದ್ರು ಅವರೇ ಗಿಡ ಮತ್ತು ಇದು ಹೇಳಿ ಜವಳ ಎಲ್ಲ ಕುಯ್ದಿಟ್ಟಿದ್ರು, ತೊಗೊಂಡೋಗೋದು ಇಟ್ಬಿಟ್ಟು ಬಂದಾಯ್ತು ಅಲ್ಲಿಗೆ. ಇವಾಗ ಇನ್ನೊಂದುವರೆ ಕುಯ್ತಾವ್ರೆ, ತಗೊಂಡೋಗಿರ್ಬೇಕು. ಇದೆಲ್ಲಿ ತನಕ ಹಿಂಗೆ ಅಂದರೆ ನಮ್ಮ ಹಸುಗಳನ್ನ ಮಾರೋ ತನಕ, because ಇವರೊಬ್ಬರ ಕೈಲಿ ಆಗಲ್ಲ. ಬೈ ಮಿಸ್ಸಾಗಿ ಕಾಲು ತುಳಿತು ಅಂದರೆ ತಿಂಗಳಾನ್ಗಟ್ಲೆ ಬೇಕು ಸುಧಾರಿಸ್ಕೊಳಕ್ಕೆ ಅವ್ರಿಗೆ. ಅದು ಒಂದು 100 kgನೂ 100 ಮೇಲಿರತ್ತೇನೋ ಒಂದು ಹಸು ಹೇಳ್ಬೇಕು ಸೀಮೆ ಹಸ. ಹಾಗಾಗಿ ಹಸುಗಳನ್ನ ಮಾರೋ ತನಕ ಹುಲ್ಲು ತೊಗೊಂಡೋಗಿ ಹಾಕ್ಬೇಕು. ಜವಳ ಬಂದಿದೆ ನೋಡಿ, ಮತ್ತೆ ಜವಳ ಕುಯ್ತಾವ್ರೆ.
ಹ್ಞೂ ಎಡಗಡೆ ತೊಳೆ ಮೇಲೆ ನೀನು, ಎಡಗಡೆ ತೊಳೆ ಮೇಲೆ. ಹಾಂ ನೋಡ್ದೆ ಹೆಂಗೆ ಕಾಣ್ತಿ. ಅಯ್ಯ ಮಡ್ಕೆ ಕೆಳಕ್ಕೆ ಮಡ್ಗು ಮಡ್ಗು. ಹಾಂ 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 ಕೆಳಕ್ಕೆ ಮಡ್ಗು ಹಂಗೆ. ಹ್ಞೂ ಬಾ ಹಿಡ್ಕೊ.
ಎಳನೀರು ಬೇಕು, ಹಾಗಾಗಿ ಎಳ್ನೀರು ಬೇಕು ಅಂದರೆ ಜವಳಿ ಎತ್ಕೊಂಡು ಹೋಗ್ಬೇಕು ಇಲ್ಲಿಂದ. ಜವಳಿ ಕುಡ್ಲು ತಗೊಂಡು ಹೋಗ್ತಾನೆ, ಎಳ್ನೀರು ಕೀಳಿಸ್ಕೊಂಡು ಮನೆಗೆ ಹೋಯ್ತಾ ಇರೋದೇ ಇವಾಗ. ಯಪ್ಪ ಏನು ಭಾರ ಆಯ್ತಪ್ಪ ಇದು. ಪೊಯ್ಕೋ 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 ಅನ್ನತ್ತೆ, ಹಿಂದೆ ಮುಂದೆ ವೆಯ್ಟ್ ಇರ್ತದಲ್ಲ ಅನ್ನತ್ತೆ. ಓ ಓ ಓ ಓ ಓ ಮತ್ತೆ ಕೆಳಗಿದ್ದಾರೆ, ಕೊಡ್ತೀನಿ. ಅವ್ರು ನೋಡಿ ಹೊಂಟೋದ್ರು ಅವರು. ಅಯ್ಯೋ ನನ್ನ ಜವಳಿ ಸಿಕ್ಕಾಕತ್ತಾನೆ ಅದೇನೇನ್ಕೋ ಥೋ ಅತ್ತೇರಿಕೆ. ಮತ್ತೆ ಅಲ್ಲಿ ಬರ್ತಾರೆ ನೋಡಿ ಇವಾಗ, ಗರಿ ಎತ್ತಾಕ್ತಾವ್ರೆ ಅವರು. ಆ್ಯಂಡ್ ಯಾವ್ದು ಬೇಕಾದ್ರೆ ಕಿತ್ಕೊಂಡು ಮಾಡೋಂಗಿಲ್ಲ, ನೋಡೋಣ. ದಿನಕ್ಕೊಂದೊಂದು ವೀಡಿಯೋ ಅಂತ ನಾನು ಎಡಿಟ್ ಮಾಡಿ ಇಟ್ಬಿಡ್ತೀನಿ. ವೀಡಿಯೋಗಳಿದೆ ಬಟ್ ಎಡಿಟ್ ಮಾಡಿಲ್ದೇ ಇರೋ ತುಂಬ ಇದೆ. ಇವತ್ತಿಂದ ಶುರು ಮಾಡಿಬಿಡ್ತೀನಿ. ನೆನ್ನೆ ಒಂದು ಮಾಡಿದೆ, ಇವತ್ತೊಂದು ಮಾಡಿಬಿಡ್ತೀನಿ. ದಿನ ಒಂದೊಂದು ಎಡಿಟಿಂಗ್ ಮಾಡಿ ಇಟ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಕಷ್ಟ.
Hello friends, good morning. ಇವತ್ತಿನ ಡೇ ಬಂದು ಮಂಗಳವಾರ. ಟೈಮ್ ಬಂದು 7:45 ಆಗ್ತಾಯಿದೆ, 7:45 8 ಗಂಟೆ ಆಗ್ತಾಯಿದೆ. ಇವಾಗ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಗುಂಡು ಇನ್ನೂ ಮಲಗೇ ಇದ್ದಾನೆ, ಎಬ್ಬರಿಸ್ತಾ ಇದ್ದೀನಿ ಅವಾಗಿಂದ, ಬಟ್ ಅವನು ಎದ್ದೊಳಗೆ ರೆಡಿ ಇಲ್ಲ. ಆ್ಯಂಡ್ ನಮ್ಮ ಅತ್ತೆಯವರೇ ಕಾಫಿ ಕಾಯಿಸ್ಕೊಂಡಿರೋದು, ಕುಡಿದು ಕಾಫಿ ಎಲ್ಲ ಕುಡಿದು ತೋಟದ ಹತ್ರ ಹೋಗಿದ್ದಾರೆ. ಆ್ಯಂಡ್ ಇಲ್ಲಿ ದನಿನ ಮನೆ ಕೆಲಸ ಎಲ್ಲ ಇರುತ್ತಲ್ಲ, ಅದೆಲ್ಲ ಮುಗಿಸಿ ಹಸುನೆಲ್ಲ ಹೊರಗಡೆ ಕಟ್ಟಿ ದನಿನ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಅವರು ಎಲ್ಲಿಗೆ ಹೋದರು, ತೆಂಗಿನ ಗರಿ ಎತ್ತಾಕಕ್ಕೆ ಹೋದರು. ನಿನ್ನೆ ಸಾಯಂಕಾಲ ಅದನ್ನೇ ತಾನೇ ಎತ್ತಾಕ್ತಾಯಿದ್ರು, ಇವತ್ತು ಕೂಡ ಅದನ್ನೇ ಎತ್ತಾಕ್ಬಿಟ್ಟು ಒಂದು ಕಡೆ ಬೆಂಕಿ ಹಾಕ್ಬಿಡ್ತೀನಿ ಅಂತ ಹೋದರು. ಇವಾಗ ಅಲ್ಲಿ ನಾನು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಬಂದು ರೈಸ್ಗೆ ಇಟ್ಟಿದ್ದೀನಿ ಒಂದು ಕಡೆ, ನನ್ನ ಕಡೆ ವಾಂಗಿಬಾತು ಗೊಜ್ಜು ರೆಡಿಯಾಗಿದೆ. ಸಪ್ರೇಟ್ ಸಪ್ರೇಟ್ ಮಾಡಿದ್ದೀನಿ. ನನಗೆ ಒಂದೇ ಸರಿ ವಾಂಗಿಬಾತ್ ಒಳಗಡೆ ಹಾಕ್ಬಿಟ್ಟು ಮಾಡೋದಕ್ಕೆ ಇಷ್ಟ, ಬಟ್ ಇಲ್ಲಿ ಮಾಡೋಕ್ಕೆ ನನಗೆ ಅಷ್ಟು ಧೈರ್ಯ ಬರಲಿಲ್ಲ. Because ಖಾರ, ಉಪ್ಪು ಅಥವಾ ಅನ್ನ ಏನಾರು ಮುದ್ದೆ ಆಗಿಬಿಟ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಬಿಡಿ ಬಿಡಿ ರೈಸ್ ಮಾಡ್ಕೊಂಡು ಇಟ್ಕೊಂಡು ಗೊಜ್ಜೆ ಮಾಡ್ಕೊಂಡೆ ಸರಿ ಅಂದ್ಬಿಟ್ಟು ಹಿಂಗೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಅಲ್ಲಿ ನೋಡಿ ಚಿಕನ್ ಸಾಂಬಾರಿದೆ. ನಾವು ಸೋಮವಾರ ದಿವಸ ಎಲ್ಲ ಅದನ್ನು ಮುಟ್ಟೋಕ್ಕೂ ಕೂಡ ಹೋಗಲ್ಲ. ನಮ್ಮ ಅತ್ತೆಯವ್ರು ಬಿಸಿ ಮಾಡಿ ಇಟ್ಟಿದ್ದಾರೆ. ಯಾಕಂದರೆ ಇಲ್ಲಿ ಫ್ರಿಜ್ ಇಲ್ದಿರೋ ಕಾರಣ ಸಂಡೇ ತೊಗೊಂಬಂದಿದ್ದಲ್ಪ, ಖಾಲಿ ಆಗಲಿಲ್ಲ. ಬೆಳಗ್ಗೆ ಒಂದು ನಾಷ್ಟ ಮಾಡಿದೆ, ಅದಾದಮೇಲೆ ನೈಟ್ ಊಟ ಮಾಡ್ದು. ಮಧ್ಯಾಹ್ನ ಯಾರೂ ಊಟ ಮಾಡಲಿಲ್ಲ, ಹಾಗಾಗಿ ಎಲ್ಲ ಉಳ್ಕೊಂಬಿಟ್ಟಿದೆ ಹಂಗೇನೆ. ಇವಾಗ <coughs> ಮಧ್ಯಾಹ್ನ ಮೇಲೆ ನೋಡ್ಬೇಕು. ನಾ ಇನ್ನೂ ಪೂಜೆ ಮಾಡಿಲ್ಲ. ಇವತ್ತು ಮಂಗಳವಾರ, ನಮ್ಮ ದೇವ್ರ ವಾರ ಇವತ್ತು. ಪೂಜೆ ಮಾಡಿ ಆದಮೇಲೆ ಮಧ್ಯಾಹ್ನ ನೋಡ್ತೀನಿ. ಆ್ಯಂಡ್ ಅದಾದಮೇಲೆ ಮನೆ ಕೆಲಸ ಮುಗಿಸ್ಬೇಕು ಇವಾಗ ಪಟ್ಟಂತ. ಮನೆ ಕೆಲಸನ ಎಲ್ಲ ಮುಗಿಸಿ, ಏನೆಲ್ಲ ಕಸ ಗುಡಿಸಿ, ಹೊರಗಡೆ ಪಾತ್ರೆ ಒಂದು ಸಲ ಪಾತ್ರೆ ತೊಳೆದಾಕಿ, ದೇವ್ರ ಕಡ್ಡಿ ಹಚ್ಚಿ ಕೈ ಮುಗ್ದು ನಾಷ್ಟ ಮಾಡ್ಕೊಂಡು, ನಾನು ಮತ್ತೆ ಅಷ್ಟೊತ್ತಿಗೆ ಬರಲಿಲ್ಲ ಅಂದರೆ ಅವ್ರಿಗೂ ಕೂಡ ನಾಷ್ಟ ತೊಗೊಂಡು ತೋಟದ ಹತ್ರ ಹೋಗ್ತೀನಿ. ಜೊತೆಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ದಯವಿಟ್ಟು ವ್ಲಾಗ್ ಏನಾದ್ರು ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯೂ ಕೂಡ ನನ್ನ ವಿಡಿಯೋಗಳನ್ನ ಶೇರ್ ಮಾಡಿ. ವಾಂಗಿಬಾತ್ ಗೊಜ್ಜು ಹೇಗಿದೆ ಅಂತ ತೋರಿಸ್ತೀನಿ, ತಾಳಿ ತೋರಿಸ್ಲಿಲ್ಲ.
ತಳ ಇಳಿಸ್ಬಿಟ್ಟಿದ್ದೀನಂತೆ ಚೆನ್ನಾಗಿ. ನೋಡಿ, ಸುತ್ತ ಎಣ್ಣೆ ಬಿಟ್ಕೊಂಡ್ರೆ ಚಂದ. ಅಟ್ಲೀಸ್ಟ್ ಒಂದು ಸ್ವಲ್ಪ ಉಳಿದ್ರೂ ಕೂಡ ಇಟ್ಕೊಂಡು ತಿನ್ನೋಕೆ ಸರಿ ಹೋಗುತ್ತೆ ಅಂತ ಮಾಡಿದೆ. ಬಟ್ ಸ್ವಲ್ಪ ತಳ ಹಿಡಿದ್ಬಿಟ್ಟೈತೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನೊಂದು ಎರಡು ರೀತಿನಲ್ಲಿ ಮಾಡ್ತೀನಿ. ಇದಕ್ಕೆ ಒಂದು ಸಮ್ ಟೈಮ್ ಮಸಾಲೆ ಕೂಡ ರುಬ್ಬಾಕ್ತೀನಿ, ಸಮ್ ಟೈಮ್ ಹೀಗೇನೆ ಮಾಡ್ತೀನಿ. ಒಳಗಡೆ ಕುಡಿಯೋದಕ್ಕೆ ನೀರು ಹಿಡ್ಕೊತಾ ಇದ್ದೀವಿ. ಇದು ಡೈರೆಕ್ಟಾಗಿ ಏನಾಗುತ್ತೆ ಅಂದರೆ ಒಳಗಡೆ ಭೂಮಿಯಿಂದನೇ ಡೈರೆಕ್ಟ್ ಬರುತ್ತಲ್ಲ ನೀರು, ಅದು ಇದಾದರೆ ಸ್ಟೋರ್ ಆಗಿ ಬರುತ್ತೆ ಈ ಕಡೆದು. ಇದು ಮನೆ ಬಳಕೆಗೆ ಯೂಸ್ ಮಾಡ್ತೀವಿ. ಕುಡಿಯೋದಕ್ಕೆ ಹೆಂಗೆ ಅಂದರೆ ಮೇಲ್ಗಡೆ ಮೋಟ್ರ್ ಆನ್ ಮಾಡಿದ ತಕ್ಷಣ ಆ ಕಡೆ ಹಿಡ್ಕೊಂಡ್ಬಿಡ್ತೀವಿ. ಇದು ನೀರು ಚೆನ್ನಾಗಿರುತ್ತೆ. ಬರೀ ಅನ್ನ, ಸಾಂಬಾರು, ರೊಟ್ಟಿ, ಅನ್ನ, ಗೊಜ್ಜು ಇದನ್ನೇ ತಿನ್ನೋದಾಗೈತೆ. ಹಾಗಾಗಿ ಇವತ್ತು ಸ್ವಲ್ಪ ದೋಸೆ ನೆನೆಸೋಣ ಅಂತ 1.5 ಪಾವಷ್ಟು ಅಕ್ಕಿ ಹಾಕ್ಕೊಂಡಿದ್ದೆ. ಯಾಕಂದರೆ 3 ಜನಕ್ಕೆ ಇನ್ನೆಷ್ಟು ಜಾಸ್ತಿನೂ ಬೇಕಾಗಲ್ಲ. 1.5, ಯಾಕಂದರೆ ಫ್ರಿಜ್ ಇದ್ದರೆ ಬೇಕಾದ್ರೆ ಇಟ್ಕೊಂಡ್ಬಿಡ್ಬೋದು. ಫ್ರಿಜ್ಜು ಇಲ್ಲ, ಏನೂ ಇಲ್ಲ. ಒಂದು ಸ್ವಲ್ಪ ಅವಲಕ್ಕಿ, ಅದಾದಮೇಲೆ ಒಂಚೂರು ಉದ್ದಿನಬೇಳೆ ಹಾಕ್ಕೊಂಡ್ಬಿಡ್ತೀನಿ ಇದಕ್ಕೆ. ಇಲ್ಲೆಲ್ಲ ಫಂಕ್ಷನಿಗೆ ತಂದಿದ್ದ ಸಾಮಾನುಗಳು ಹಂಗಂಗೆ ಇದಾವಲ್ಲ, ಹಾಗಾಗಿ ಇವನ್ನೇ ಬಳಸ್ಕೊಳ್ಳೋಣ ಅಂತ ಒಂದಿಷ್ಟು ಉದ್ದಿನಬೇಳೆ ಐತೆ ಹಾಕೊಂಡು. ಇನ್ನೂ ಸ್ವಲ್ಪ ಇತ್ತು, ಎಲ್ಲೋ ಹೋಯ್ತು. ನಮ್ಮ ಮನೆ ನಮ್ಮ ಅತ್ತೆಯವರಂತೂ ಏನು ಇಡ್ತಾರೋ ಬಿಡ್ತಾರೋ, ಬಟ್ ರವೆ ಅಂತೂ ನಮ್ಮ ಮನೆ ಸ್ಟಾಕ್ ಇದ್ದೇ ಇರುತ್ತೆ ಯಾವಾಗ. ರವೆ ಒಂಚೂರಿತ್ತು.
ಸಾಕ. ಬಿಸಿಲು ಉರಿತೈತೆ.
ನಮಗೆ ಬಿಸಿಲು ಹೊಡಿತಾ ಇದೆಯಾ ನೋಡಿ. ಮತ್ತೆ ಅಲ್ಲಿದ್ದಾರೆ ನೋಡ್ತಾ ಇದ್ರಲ್ಲ ಅವರು. ಈ ಥರ ಸ್ವಲ್ಪ ಮಳೆ ಹುಯ್ಲಿ, ಮಳೆ ಹುಯ್ದ್ಮೇಲೆ ಬೆಂಕಿ ಇಕ್ತೀನಿ ಕಣ ಅಂದ್ರೆ, ಮಳೆ ಹುಯ್ಲಿಲ್ಲ ಅಂತಂದರೆ ಕಾವೆಲ್ಲ ಏನಾಗ್ಬಿಡ್ತದೆ, ತೆಂಗಿನ ಮರಕ್ಕೆ ಹೊಡೆದ್ಬಿಡ್ತದೆ. ಹಾಗಾಗಿ ಹಸಿ ಹಸಿ ಇದ್ದಾಗಲೇ ಇಕ್ಬೇಕು ಒಂಚೂರು. ಆವಾಗ ಬಿಸಿ ಜಾಸ್ತಿ ಹೊಡಿಯಲ್ಲ, ನಿಧಾನಕ್ಕೆ ಏನಾಯ್ತವೆ ಈ ಥರ ಸುಡ್ತವೆ ಗರಿಗಳೆಲ್ಲ ಅಂದ್ಬಿಟ್ಟು ಅಂದಿದ್ರು. ಇವಾಗ ಬೆಂಕಿ ಇಟ್ಟಿದ್ದಾರೆ ಅವರಲ್ಲಿ, ಒಂದೊಂದೇ ಒಂದೊಂದೇ ಎತ್ತಾಕ್ತವ್ರೆ. ನೋಡ್ತಾ ಇದ್ರಲ್ಲ, ಹಲಸಿನ ಇದೆ ನೋಡಿ ಅಲ್ಲಿ. ಒಂದು ಲಾಸ್ಟ್ ಸರಿ ಕಿತ್ಕೊಂಡು ಹೋಗಿದ್ವಿ, ಸಕ್ಕ ಸ್ವೀಟಾಗಿ ಚೆನ್ನಾಗಿತ್ತು. ಇವಾಗ ಇನ್ನೂ ಒಂದು ಐದಾರು ಅವೆ, 3 3 6 7, ಹಾಂ 7 ಇದ್ದಾವೆ. ನೋಡೋಣ ಯಾವಾಗಲಾದರೂ ಹಣ್ಣಾದ ಕಿತ್ಕೊಂಡು ಹೋಗೋದು. ಬಾರ ಬಾಬಿ ಬೇಗ. ಗುಂಡಣ್ಣ ಬತ್ತಾ ನೋಡಿ ಅಲ್ಲಿ. ಲೆಫ್ಟ್ ಕಮ್ ಅಲ್ಲ ಅದು, ಲೆಫ್ಟ್ ರೈಟ್. ಬೆಳಗ್ಗೆ ಹಾಲು ಕುಡಿದು ಎಳ್ನೀರು ಕುಡಿದು ಬತ್ತಾದೆ.
Come, left, right, left, right.
ಓಹೋ ಓಹೋ ಓಹೋ, ಆಯ್ತು ಬನ್ನಿ. ಏನಾಯ್ತೀರಾ ದೊಡ್ಡವರಾದ್ಮೇಲೆ? ಹಾಂ, ಹಗ್ಗತೆಗೆ ಪೊಲೀಸ್ ಐತೀರಾ? ಅದಕ್ಕೆ ಇವಾಗಿಂದಾನೆ ಲೆಫ್ಟ್ ರೈಟ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ರ. ಹುಷಾರಾಗಿ ಬನ್ನಿ, ಸ್ಲೋಪ್ ಐತಲ್ಲಿ.
Left, right, left, right, left, right, left, right, left, right, left, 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 right, left, right, left, left, right.
How ಏನುಳ ಹಿಂಗಲ್ಲ ಹಿಂಗೆ ಅಂತನಾದ್ರು. ಓ ನಿಮ್ಮ ಅಜ್ಜಿ ಪಾಪ ಅಜ್ಜಿ. ನಿಮ್ಮ ಅಜ್ಜಿ ಶಕ್ತಿ ಅಂತ ಒಂಚೂರು ಇಲ್ಲ.
ಇದಾಗಿದೆ ಗುಂಡ. ಶಕ್ತಿ ಒಂಚೂರಿಲ್ಲ.
ನಿಮ್ಮ ಅಜ್ಜಿ ಹತ್ರ ಶಕ್ತಿ ಒಂಚೂರು ಇಲ್ಲ.
ಹಾ.
ಆಗಲ್ಲ, ಆಗಲ್ಲ.
ಹಾ. ಯಾಕೆ?
ಇಲ್ಲ, ಆಗೈತೆ,
ನಿಮ್ಮ ಅಪ್ಪ ಮಾಡೋ ಕೆಲಸ ನೀನ್ ಮಾಡ್ಬೇಕು ತಾನೆ? ನಿಮ್ಮ ಅಪ್ಪ ಮಾಡೋ ಕೆಲಸ ನೀನ್ ಮಾಡ್ಬೇಕು.
ಆಗೈತೆ.
ಗುಂಡಣ್ಣ ನಾಷ್ಟ ಮಾಡ್ತಾ ಇದೆ.
ಗುಂಡುಗೂ ನಾಷ್ಟ ಹಾಕೊಟ್ಟೆ. ನೋಡೋದಕ್ಕೊಳ್ಳೆ ಹುಳಿ ಸಾರು ಅನ್ನ ಕಣ್ಣ ಕಾಣುತ್ತೆ, ಬಟ್ ಅದು ವಾಂಗಿಬಾತ್ ಗೊಜ್ಜು. ಸ್ವಲ್ಪ ಅದು ರೆಡ್ ಕಲರಲ್ಲೇ ಕಾಣುತ್ತೆ. ನಾವು ತಿಂದ್ಬಿಟ್ರಾಗಲ್ಲ ಅಂತೇಳಿ ನಮ್ಮ ಅತ್ತೆಯವರು ತೋಟದ ಹತ್ರ ಕೆಲಸ ಮಾಡ್ತಾ ಇರ್ತಾರೆ, ಅವ್ರು ಬರ್ತೀನಿ ಬರ್ತೀನಿ ತರಬೇಡ ಕಣವ ಅಂತ ಅಂತಾರೆ. ಬಟ್ ಬರೋದೇ ಒಂದು 11:30 12 ಗಂಟೆ ಮಾಡಿಬಿಡ್ತಾರೆ. ಅದಕ್ಕೆ ನಂದು ಕೆಲಸ ಎಲ್ಲ ಮುಗೀತು, ಮನೆ ಹತ್ರ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದೆಲ್ಲ ಟೈಮ್ ಇತ್ತಲ್ಲ, ಅವ್ರಿಗೂ ತೊಗೊಂಡು ಕೊಟ್ಬೇಡ, ನಾಷ್ಟನ ತೊಗೊಂಡು ಕೊಟ್ಟೆ, ಚೆನ್ನಾಗಿತ್ತು. ಅವರು ತಿಂದರು ಮತ್ತು ಗುಂಡು ಕೂಡ ತಿನ್ಸಿದ್ರು. ಇವಾಗ ನಾನು ನಾಷ್ಟ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಬೇರೆ ಬೇರೆ ಕೆಲಸ ಇರತ್ವಲ್ಲ, ಮಾಡ್ಕೊಳ್ಳೋಣ ಅಂತ ಹೇಳಿ.
ಹಸು ಹುಲ್ಲಾಕ್ತಾ ಇದ್ದಾರೆ.
ಇದು ಮಧ್ಯಾಹ್ನದ ವ್ಲಾಗ್ನ ನಾನು ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ. ನಮ್ಮ ಅತ್ತೆ, ನನ್ನ ಮಗ, ನಾನು ಎಲ್ಲರೂ ಕೂಡ ರೆಸ್ಟ್ ಮಾಡ್ತಾಯಿದ್ವಿ. ಅದಾದಮೇಲೆ ಸ್ವಲ್ಪ ಮಧ್ಯಾಹ್ನದಲ್ಲಿ ಊಟ ಮಾಡಿದ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ಹಂಗೇ ತೊಳೆದಿಟ್ಟಿದ್ದೆ. ಹೊರಗಡೆ ನೀರು ಸೋರ್ಲಿ ಅಂತ ಹಾಗೆ ಜಗಲಿ ಮೇಲೆ ಹಾಕಿದ್ದೆ. ಇಲ್ಲ ನೀರು ಸೋರಿತ್ತಲ್ವ, ಒನ್ ಬೈ ಒನ್ ತೊಗೊಂಡು ಒಳಗಡೆ ಇಡಬೇಕು. ಈ ಕೆಲಸ ಮುಗಿದ್ಮೇಲೆ ಇವಾಗ ಇನ್ನು ತೋಟದ ಹತ್ರ ಹೋಗ್ತಾ ಇರೋದೇನೆ. ನಮ್ಮ ಅಮ್ಮ ಏನು ಅಂದರೆ ನಮ್ಮ ಅತ್ತೆ ಏನು ಬಾ ತೋಟದ ಹತ್ರ ಬರಲೇಬೇಕು ಅಂತ ಏನು ಕಂಡೀಷನ್ ಇಲ್ಲ. ಬಟ್ ನಮಗೂ ಮನೆ ಹತ್ರ ಬೇಜಾರು, ಕೂತ್ಕೊಂಡು ಇನ್ನೇನು ಟೈಮ್ ಪಾಸ್ ಮಾಡೋದು ಎಷ್ಟೊತ್ತು ಅಂತ ಹೇಳ್ಬಿಟ್ಟು ತೋಟದ ಹತ್ರ ಹೋಗ್ತೀವಿ. ಅಲ್ಲಿ ಹುಲ್ಲು ಅದು ಇದು ಸಣ್ಣ ಪುಟ್ಟ ಅಟ್ಲೀಸ್ಟ್ ಒಂದು ವಾಕ್ ಮಾಡ್ದಂಗಾದ್ರೂ ಆಗತ್ತೆ ಅಂತ ಹೇಳ್ಬಿಟ್ಟು ತೋಟದ ಹತ್ರ ಹೋಗ್ತೀವಿ.
ಮರ ತರ ಕೇಳಿದ್ನ? ಹಾಂ, ಮತ್ತೆ ಎಲ್ಲ ಐತಿ ಕಿವಿ.
ಮರ ಅಂದ
ಇದನ್ನೆಲ್ಲ ಅಜ್ಜಿ ತುಂಬಿಡುತ್ತಲ್ಲಪ್ಪ, ಅದು
ಯಾವಾಗ?
ಪ್ಲಾಸ್ಟಿಕ್ ಮರ. ಸುಮ್ಮನೆ. ಸೊ ಫ್ರೆಂಡ್ಸ್, ಇವಾಗ ತೋಟದ ಹತ್ರ ಬಂದ್ವಿ. ಅಮ್ಮ ಎಲ್ಲ ಬೆಂಕಿ ಇಡ್ತಾ ಇದ್ದಾರೆ, ಗರಿಗಳನ್ನೆಲ್ಲ ಒಂದು ಕಡೆ ಗುಡ್ಡೆ ಹಾಕ್ಬಿಟ್ಟು. ನಮ್ಮ ಗುಂಡಣ್ಣ ಎಲ್ಲ ಐತೆ ಆ್ಯಂಡ್ ಅಮ್ಮ ಅಲ್ಲಿ ಹೋಯ್ತಾ ಇದ್ದಾರೆ ಗರಿ ತೊಗೊಬರೋಕ್ಕೆ. ನಾನು ಕೂಡ ಹೋಗ್ತೀನಿ. ಸಿನಿ ಹಿಡ್ಕೊ ನಾನು.
ಅದೇ ಅದೇ ಅಮ್ಮ, ಟ್ರಯಾಂಗಲ್ ಶೇಪ್ ಇರೋದು. ಈ ಅಮ್ಮ, ಟ್ರಯಾಂಗಲ್ ತೆಗಿಲ್ಲ ಅತ್ತೆ.
ಹ್ಞೂ, ತೆಗಿ.
ಸೈ ಬಾರತಿ.
ಓಹೋ, ಹೌದು, ಇನ್ನವ.
ಹ್ಞೂ, ಅಷ್ಟೇ ಅಷ್ಟೇ.
ಅಮ್ಮ, ಸಾಕ.
ಅಮ್ಮ ಹುಲ್ ಕುಯ್ತಾ ಇದ್ದಾರೆ, ನೋಡ್ತಾ ಇದ್ದೀರಲ್ಲ. ಜಾಸ್ತಿ.
ನೋಡ್ರಿ, 60, 65 ಅಂತೆ ಕೆಜಿ.
ಹಾಂ.
ನೋಡು, ನಿಮ್ಮಮ್ಮನ ಎಡೆ ಮಾಡಿ ಇಲ್ಲಿ ಬಾ, ಇನ್ನಾರ್ದಾಗ ಬರ್ಬೇಕಂತ.
ಈಗ.
ಹ್ಞೂ, ಸಾಕು. ಅದು ನನ್ನ ಬ್ಯಾಗ್ ಕೊಡು ಮನೆ, ಅದ್ರಲ್ಲಿ ಕೀ ಐತೆ, ಹೊರೆ ಹಾಕ್ಬಿಟ್ಟು.
ತೋಟದ ಹತ್ರ ಕೆಲಸ ಮುಗಿಸ್ಕೊಂಡು ಬಂದ್ವಿ. ಅಂದರೆ ಒಂದು 4:30 ಹೊಡೆದ್ರೆ ಸಾಕು ಎರಡು ಹಸಿಗೆ ಒಂದಿನಕ್ಕೆ. ಹುಲ್ಲು ತಂದಿದ್ದೆಲ್ಲ ಹುಲ್ಲು ತಂದು ಹಾಕಾಯಿತು. ನನ್ನ ಮಗ ಹೊಟ್ಟೆ ಹಸಿತೈತೆ ಅಂತಂದ, ಅವನು ಸ್ವಲ್ಪ ಹಾಗೇನೆ ಸಾಂಬಾರು ಮತ್ತು ರೈಸ್ ಹಾಕೊಟ್ಟೆ. ಅವನಂತೂ ಟಿವಿ ನಮಗೆ ನೋಡೋಕ್ಕೆ ಬಿಡಲ್ಲ, ಯಾವಾಗಲೂ ಅವನದೇ ಟಿವಿ, ಅವನದೇ ಓಡ್ತಾ ಇರತ್ತೆ ಟಿವಿನಲ್ಲಂತೂ. ಚಿಂಟು ಟಿವಿ ಮತ್ತು ಡೋರಾ, ಈ ಥರ ಐಡಿ, ಬರೀ ಇವುಗಳೇ ಓಡ್ತಾ ಇರ್ತವೆ.
ಇಡ್ಲಿ ಮಾಡ್ತಾಯಿದ್ದೀನಿ ಇಡ್ಲಿಗೆ. ಸೊ ಫ್ರೆಂಡ್ಸ್, ಇಡ್ಲಿಗೆ ರುಬ್ಕೊತಾ ಇದ್ದೀನಿ. ನಮ್ಮ ಅಮ್ಮ ಹೇಳಿದರು ಇಡ್ಲಿಗೆ ಸ್ವಲ್ಪ ಇದನ್ನ ಹಾಕು, ಅನ್ನ ಹಾಕು, ಸಾಫ್ಟಾಗಿ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಅನ್ನ ಹಾಕ್ತಾಯಿದ್ದೀನಿ. ನಾನು ಇದ್ದು ತನಕ ಅನ್ನ ಹಾಕಿದ್ದಿಲ್ಲ, ಫಾರ್ the first time ನಾನು ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ, ಇಡ್ಲಿನೇ ಮಾಡೋಣ ಅಂತ ಫೈನಲ್ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇಡ್ಲಿ ಮಾಡೋದಾ ಅಥವಾ ದೋಸೆ ಮಾಡೋದಾ ಕನ್ಫ್ಯೂಷನ್. ಒಂದು ಮಾತು ನಾನು ಮತ್ತೆ ಕೇಳ್ಕೊಂಬಿಡ್ತೀನಿ ತಾಳಿ. ದೋಸೆ ಅಂತ ಫೈನಲ್ ಆಗಿದೆ, ಹಾಗಾಗಿ ಅನ್ನ ಬೇಡ, ದೋಸೆಗೆಲ್ಲ ಅನ್ನ ಹಾಕಲ್ಲ. ಇವಾಗ ಉದ್ದಿನಬೇಳೆ, ಅವಲಕ್ಕಿ, ಅಕ್ಕಿ ಏನು ನೆನೆಸ್ಕೊಂಡಿದ್ದೆ ಅದನ್ನು ರುಬ್ಕೊಂಡ್ಬಿಡ್ತೀನಿ ಇವಾಗ. ಆ ಕಡೆ ಮುದ್ದೆ ಕೂಡ ಕುದಿ ಬಂತು, ಮುದ್ದೆ ಕುದಿ ಹಾಕ್ಬಿಟ್ಟು ಬಂದ್ಬಿಡ್ತೀನಿ ಒಂಚೂರು.
ಮಾಡೋಣ ನಂಗೆ, ಮಾಡೋಣ ನಂಗೆ.
ಹೌದು, ಅದೇನೋ ಅದು ಹೆಂಗೆಂಗೋ ಮಾಡ್ತಾ ಇದ್ದೆ, ನಿಂತೋಯ್ತಾ?
ಮಾಡೋಣ ನಂಗೆ, ಮಾಡೋಣ ನಂಗೆ, ಮಾಡೋಣ ನಂಗೆ.
ಆಯ್ತು, ಆ ಕಡೆ ಬಾ, ಈ ಕಡೆ ಬಾ ನೀನು, ಇಲ್ಲಿ ಕೂತ್ಕೋ. ಇಲ್ಲೇ ನಡಿ, ಹಿಂದೆ ನಡಿ, ಹೋಗೋಣ.
ಅದ್ರ ಜೊತೆಗೆ ನನ್ನ ತಂಗಿ ಕೂಡ ಕಾಲ್ ಮಾಡ್ತು. ಅವಳ ಜೊತೆ ಮಾತಾಡ್ತಾ ಮಾತಾಡ್ತಾ 8:30 ಆಗಿತ್ತು ಅಂತ ಅನ್ಕೊತೀನಿ. 8:30 ಆದರೂ ಮನೇಲಿ ಅಡುಗೆ ಮಾಡೋದಿಲ್ಲ. ಆಮೇಲೆ ಬಂದು ಸ್ವಲ್ಪ ಸಾಂಬಾರಿತ್ತು. ಸಾಂಬಾರು ನನಗೆ ಬೇಯಿಸಿ ಇಟ್ಬಿಟ್ಟು ಬರೀ ಮುದ್ದೆ ಅಷ್ಟೇ ಅಲ್ವಾ ಅಂತ ಹೇಳ್ಬಿಟ್ಟೆ ನಾನು. ಬೇಗ ಆಗುತ್ತೆ, ವಿತಿನ್ 10 ಮಿನಿಟ್ಸಲ್ಲಿ ಮುದ್ದೆ ರೆಡಿ ಆಗಿಬಿಡುತ್ತೆ. ಹಾಗಾಗಿ ನನ್ನ ತಂಗಿ ಜೊತೆ ಮಾತಾಡ್ಕೊಂಡು ಕೂತ್ಕೊಂಬಿಟ್ಟೆ. ನಾನೆಲ್ಲ ಹೆಂಗೆ ಮಾಡ್ತೀನಿ ಅಂತಂದರೆ, ಅಡುಗೆ ಎಲ್ಲ ಮುಗಿಸಿ ಆಮೇಲೆ ತಡಾರಕ್ಕೆ ಹೋಗಿ ಫೋನಲ್ಲಿ ಮಾತಾಡ್ತೀನಿ ನಮ್ಮ ಅಮ್ಮನ ಜೊತೆ, ನನ್ನ ತಂಗಿ, ನಮ್ಮ ಅಕ್ಕನ ಜೊತೆ ಎಲ್ಲಾಗಲಿ. ಮೊದಲೇ ಮಾತಾಡೋಕೆ ಕೂತ್ರೆ ಒಂದು ಸಮ್ ಟೈಮ್ ಏನಾಗುತ್ತೆ, ಒಂದೊಂದು ಸರಿ ಜಾಸ್ತಿ ಮಾತಾಡ್ತಾ ಇರ್ತೀವಿ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಆಮೇಲೆ ನಾವು ಸರಿ ಸರಿ ಆಯಿತು ಅಂತ ಇಡೋದಕ್ಕೂ ಆಗಲ್ಲ. ಹಂಗಾಗಿ ಅಡುಗೆ ಎಲ್ಲ ಮಾಡಿ ಮುಗಿಸಿನೇ ನಾನು ಸ್ವಲ್ಪ ತಾಳ್ಮೆಯಿಂದ ಹೋಗಿ ಕುತ್ಕೊಂಡು ಮಾತಾಡ್ತೀನಿ. ಇವತ್ತು ಮಾತ್ರ ಸ್ವಲ್ಪ ಬೇಗ ನನ್ನ ತಂಗಿನೂ ಫೋನ್ ಮಾಡಿತ್ತು, ಮಾತಾಡ್ತಾ ಕುತ್ಕೊಂಡ್ಬಿಟ್ರೆ ಟೈಮ್ ಆಗೋಗಿತ್ತು. ಇವಾಗ ಮುದ್ದೆ ಮಾಡ್ತಾ ಇದ್ದೀನಿ.
ಅಂದರೆ ಮಾತಾಡ್ತಾರೆ. ಅಪ್ಪು ಕೆಮ್ಮೆ ಕಡಿಮೆ, ಅವ್ನು ಕೇಳೋರ್ಗು ಕೆಮ್ಮೆ ಕಡಿಮೆ.
ಈಗಲೇ.
ಇವತ್ತು ನಮ್ಮ ಮನೆ ಪಕ್ಕದಲ್ಲಿ ಒಂದು ಬೋರ್ ಕೊರೆಯೋ ಲಾರಿ ಬಂದಿದೆ. ಫುಲ್ ನೈಟ್ ಸೌಂಡ್ ಇರುತ್ತೆ ಇವತ್ತಂತೂ. ನಿದ್ದೆ ಬರುತ್ತೋ ಬರಲ್ಲೋ ಗೊತ್ತಿಲ್ಲ, ನಿದ್ದೆಗಿಂತ ಮುಖ್ಯ. ಈಗ ಒಬ್ಬರು ಅಕ್ಕಪಕ್ಕದಲ್ಲಿ ಬೋರ್ ಕೊರ್ಸಿದ್ರು ಅಂದರೆ ಅಫ್ಕೋರ್ಸ್ ಯಾವುದು ಹಳೆ ಬೋರ್ ಇರುತ್ತೋ ಅದರ ನೀರು ಕಡಿಮೆ ಆಗಿಬಿಡುತ್ತೆ. ಅದೊಂದು ಭಯ ಇದೆ. ನೋಡೋಣ, ಎಲ್ಲ ದೇವ್ರ ಮೇಲೆ ಭಾರ ಹಾಕೋಣ, ಆಗೋದಿಲ್ಲ, ಎಲ್ಲ ಒಳ್ಳೇದಾಗತ್ತೆ ಅಷ್ಟೆ. ಆ್ಯಂಡ್ ಅದು ಬಿಟ್ಟರೆ ಇವಾಗ ದೋಸೆಗೆಲ್ಲ ರುಬ್ಕೋತಾ ಇದ್ದೀನಿ. ನಮ್ಮ ಅತ್ತೆಯವರು ಆಲೂಗಡ್ಡೆ ಪಲ್ಯ ಮಾಡವ ಅಂದರು, ಹಾಗೆ ಮಾಡೋಣ ಅಂತ ನಾನು ಸುಮ್ಮನೆ ಆಯ್ತು. ಈಗ ಇಡ್ಲಿ ಮಾಡಿದ್ರೆ ಏನು ಗೊತ್ತಾ, ಬೆಳಗ್ಗೆ ಸಾಂಬಾರು ಮಾಡಬೇಕು, ಚಟ್ನಿ ತಿನ್ನೋಕೆ ಇಷ್ಟಪಡಲ್ಲ. ತಿರುಗಿ ನಾಳೆ ಹುಳಿ ಸಾಂಬಾರು ಅಂದರೆ ತರಕಾರಿ ಸಾರು ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಇಡ್ಲಿಗೂ ಸಾಂಬಾರು ಮತ್ತು ಸಾಂಬಾರು ಒಂಥರ ಇರಿಟೇಷನ್ ಆಗಿಬಿಡುತ್ತೆ ಫುಲ್ ಡೇ ಹುಳಿ ಸಾರು ತಿನ್ನೋಕ್ಕೆ. ಹಾಗೆ ಆಲೂಗಡ್ಡೆ ಪಲ್ಯ ಮಾಡಿಬಿಟ್ಟು ದೋಸೆ ಮಾಡಿಬಿಟ್ರೆ ನಾಳೆ ಮುಗೀತು. ಕೆಲಸಗಳಂತೂ ಇದ್ದೇ ಇರ್ತವೆ, ಅದು ಇದು ಇದು ಅದು ಅಂತ. ಬಟ್ ಬ್ರೇಕ್ಫಾಸ್ಟು ಮತ್ತು ಮಧ್ಯಾಹ್ನದ ಊಟದ್ದು ಸ್ವಲ್ಪ ಕ್ಲಾರಿಟಿ ಸಿಕ್ಬಿಟ್ರೆ ಇದು ಮಾಡಬೇಕು ಇದು ಬಿಡಬೇಕು ಅನ್ನೋದು ಅರ್ಧ ತಲೆನೋವು ಕಡಿಮೆ ಆದಂಗೆ. ಇಲ್ಲಾಂದ್ರೆ ಏನು ಮಾಡೋದಪ್ಪ ಅಂತ ತಲೆ ಕೆಟ್ಟೋಗುತ್ತೆ. ಇದೊಂದೇ ಜಾರು, ಅದೊಂದು ಸ್ವಲ್ಪ ಆಯಿತು, ಇದೊಂದು ಜಾರು ರುಬ್ಬಿಟ್ರೆ ದೋಸೆ ಗರಿ ಹಾಕೋದು. ಆ್ಯಂಡ್ ಅದಾದಮೇಲೆ ಹುಲ್ಲೋರೆ ಹೊತ್ಕೊಂಬರೋದು. ಅಂದರೆ ನಾನು ಹಳ್ಳಿಯವಳೆ, ಬಟ್ ಈ ಮಟ್ಟದ ಕೆಲಸನ ನಾನು ಮಾಡಿಲ್ಲ ನನ್ನ ಲೈಫಲ್ಲಿ. ನಮ್ಮ ಮನೇಲಿ ಈ ಥರ ಕೆಲಸ ಎಲ್ಲ ಮಾಡಿಸಿಲ್ಲ. ಓದೋದು ಬರೆಯೋದು, ಹಳ್ಳೀಲಿ ಹುಟ್ಟು ಹಳ್ಳೀಲಿ ಬೆಳೆದಿದ್ದೀನಿ ಬಿಟ್ಟರೆ ಬೇರೆ ಏನು ಕೆಲಸಗಳು ನಾನು ಮಾಡಿಲ್ಲ. ಹಾಗಂತ ಹೇಳಿ ಮಾಡೋದಕ್ಕೆ ಇಷ್ಟ ಆಗಲ್ಲ ಅಂತಲ್ಲ, ಚೆನ್ನಾಗಿದೆ. ಬಟ್ ಸ್ವಲ್ಪ ಮೈ ಏನಾಗಿರುತ್ತೆ ಅಂದರೆ ಬೆಂಗಳೂರಲ್ಲಿ ಇದ್ದು ಇದ್ದು ಸೋಂಬೇರಿ ಆಗಿಬಿಟ್ಟಿರತ್ತೆ. ಇಲ್ಲಿ ಬಂದಾಗ ಮೈ ಬಗ್ಗಿಸ್ಬೇಕಲ್ಲ, ಸ್ವಲ್ಪ ಅದು ಕಷ್ಟ ಅನಿಸುತ್ತೆ. ಅದು ಬಿಟ್ಟು ಬೇರೆ ಏನಿಲ್ಲ. ಅಷ್ಟು ಬಿಟ್ಟರೆ ಬ್ಯಾಡ್ರಳ್ಳಿಗೆ ಹೋಗಿದೆ, ಜವಳ ತರಬೇಕಿತ್ತು. ಅಮ್ಮ ಜವಳ ತಗೊಬ್ರಗುವ ಒಂದು 30 kg ಎಷ್ಟು ಅಂದರು, 30 kg ಜವಳ ತೊಗೊಂಡು ಬಂದೆ. ಬಟ್ ಒಂದು ಖುಷಿ ಏನಂದರೆ, ಈ ಥರ ಏನಾದರೂ ಮಾಡ್ತಾಯಿದ್ದೀವಿ ಅಂತಂದಾಗ ಅಟ್ಲೀಸ್ಟ್ ಅಲ್ಲಿ ಇರೋರು ಹೆಲ್ಪ್ ಮಾಡ್ತಾರೆ. ಇವಾಗ ಜವಳ 30 kg ನಾನು ಎತ್ತಿ ಗಾಡಿಗೆ ಹಾಕೊಳ್ಳೋದು ನನಗೇನು ಕಷ್ಟದ ಕೆಲಸ, ಹಾಕೊಂಡ್ಬಿಡ್ತಿದ್ದೆ. ಪಾಪ ಒಂದೇ ಮಾತಂದಿದ್ದು, ಅಣ್ಣ ಒಂದು ಸ್ವಲ್ಪ ಗಾಡಿಗೆ ಹಾಕೊಡಿ ಅಂತ. ಚೀಲದ ಬಾಯಿ ಕಟ್ಟಿ ಪಾಪ ಅವರೇ ಗಾಡಿಗೆ ಹಾಕಿ ನೀಟಾಗಿ ಕೂರಿಸಿ ಕೊಟ್ಟರು. ಅವತ್ತು ಅಕ್ಕಿ ತರೋಕ್ಕೂ ಹೋಗಿದೆ, 75 kg ಅಕ್ಕಿ. ಅವತ್ತು ಅಷ್ಟೇ. ಹಿಂಗೆ ಯಾರಾದರೂ ಒಬ್ಬೊಬ್ರು ಏನು ಮಾಡ್ತಾರೆ, ಹೆಲ್ಪ್ ಮಾಡ್ತಾರಲ್ಲ, ತುಂಬ ಖುಷಿ ಆಗುತ್ತೆ. ಏ ಹೋಗಮ್ಮ ಅಂತ ಯಾರು ಹಂಗನ್ನಲ್ಲ. ಸಂತೋಷ ಒಂಥರ ಮೋಟಿವೇಟ್ ಮಾಡುತ್ತೆ, ಏ ಅಂತ ಖುಷಿ ಆಗುತ್ತೆ.
ನಮ್ಮ ಹಾಲು ಥರ ಕೇಳಿದ್ರು, ಹಾಲು ತಗೊಬರುವ ಹಂಗೇನೆ ಅಂತ ಅದನ್ನೇ ಮರ್ತ್ಕೊಂಡ್ ಬಂದ್ಬಿಟ್ಟೆ ನಾನಂತನ. ಆಯ್ತು, ಇವಾಗ ಪಾತ್ರೆ ಇವಾಗ ತೊಳೆದಾಕೊಂಬಿಟ್ಟೆ. ಬೆಳಗ್ಗೆ ಎದ್ದಾಗ ಸ್ವಲ್ಪ ಜಾಸ್ತಿ ಇರ್ತದೆ ತೊಳೆಯೋಷ್ಟು ನನ್ನ ಟೈಮ್. ಉಂಡು ಬಟ್ಟೆಲ್ಲ ನೆನ್ಸ್ಕೊಂಡು ಕೂತ ನಿಂಜು ಕೂಡಿ ಅಂತ ವಾಟರ್ ಬಾಟ್ಲಿಗೆ ಹಾಕೊಟ್ರೆ ಎಲ್ಲ ಬಟ್ಟೆ ನೆನ್ಸ್ಕೊಂಡು ಹಿಂಗೆ ಕೊಡ್ತೀನಿ ತಾಳೆ, ಒಂದೆರಡು ಕೊಡ್ಬೇಕು ಅವ್ರಿಗೆಲ್ಲ, ಎಲ್ಲ ಬಗ್ಗಲ್ಲ ಅವು. ದೋಸೆ ಹಿಟ್ಟು ನೆನೆಸಿದ್ದೀನಿ ಮತ್ತೆ ಆಲ್ರೆಡಿ ಜೋ ಹೊಡ್ಕತಾಯ್ತು ಅವರಿಗೆ. ಬೋರ್ ಲಾರಿ ಬಂದೈತಲ್ವಾ, ನಮ್ಮ ಬೋರು ಈ ಕೊರಿತಾರ ಬೋರು ಎರಡೂ ಕೂಡ ನೇರ ನೇರನೇ ಇದೆ. ಸೊ ಅವ್ರಿಗೊಂಥರ ಭಯ, ನೀರು ಎಳ್ದು ಬಿಡುತ್ತಲ್ಲ ಇನ್ನೊಂದು ಬೋರ್ ಕೊರ್ಸಿದ್ರೆ ಆಚೆಗಡೆ ಅವರವರು. ದೋಸೆ ಹಿಟ್ಟು ರೆಡಿಯಾಗಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ರಿಯಾಲಿಟಿ ತಾನೇ. ಅವ್ರ ಜಮೀನಲ್ಲಿ ಅವ್ರು ಕೊರಿಸ್ತಾ ಇದ್ದಾರೆ, ನಾವು ಏನು ಕೊರಿಸ್ತಾ ಇದ್ದೀರಾ ಅಂತ ಕ್ವಶನ್ ಮಾಡೋ ರೈಟ್ಸ್ ನಮಗಿಲ್ಲ. ಬಟ್ ಕೆಲವೊಂದು ನಾವು ಬೇಕು ಅಂದರೂ ಬೇಡ ಅಂದರೂ ಆಗ್ತಾ ಇರುತ್ತೆ. ಸೊ ಅದನ್ನು ನಾವು ಹೆಂಗೆ ಪಾಸಿಟಿವ್ ತೊಗೊಂಡು ಹೋಗ್ತಾ ಇರಬೇಕು ಅಷ್ಟೆ. ಆಗೋದೆಲ್ಲ ಒಳ್ಳೇದಕ್ಕೆ, ಎಲ್ಲವುದ್ರಿಂದನೂ ನಮ್ಗೆ ಒಳ್ಳೇದೇ ಆಗತ್ತೆ ಅಂತ ಅಂದ್ಕೊಂಡು ಹೋಗ್ತಾ ಇರ್ತೀವಿ. ಆ್ಯಂಡ್ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಈ ಥರ ಅಮ್ಮ. ಹಾಂ,
ಹಂಗೆ ಮಲ್ಸು.
ಹಂಗೆ ಮಲಗಿಸ್ತೀನಿ ನಾನು ಇವತ್ತು.
ರಬ್ಬ ಬರ್ಲಿ.
ಹಂಗೆ ಮಲಗಿಸ್ತೀನಿ ಇವತ್ತು.
ಬಟ್ಟೆ ಉಯ್ಕೊಂಡ್ರೆ ಯಾರು ನೀರ ಇಸ್ಕೋ, ಈಗ ಬೇರೆ ಬಟ್ಟೆ ಹಾಕು.
ಗಂಟ್ಲೊಂದು ಮಾಡಿಕೊಂಡಿದ್ಯಾ ಬಿಟ್ರೆ ಬೇರೆ ಏನಿಲ್ಲ ನಿಂಗೆ ತಲೆಲಿ.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ನಾನು ಮುಂದಿನ ವ್ಲಾಗಲ್ಲಿ. Thank you for watching.